Hi guys, welcome back to my YouTube channel Asha Kannada.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶನಿವಾರದ ಮಿನಿ ಬ್ಲಾಗ್. ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಶ್ರಾವಣ ಅಲ್ವಾ, ಪೂಜೆ ಮಾಡಿ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿ ಟಿಫನ್ ಮಾಡಿ ಹೊರಗಡೆ ಹೋಗ್ತಾಯಿದ್ದೀವಿ. ನಾನು ಮತ್ತು ನಮ್ಮಮ್ಮ, ನನ್ನ ಮಗ.
ಎಲ್ಲಿಗೆ ಅಂತ ನೀವೇ ನೋಡಿ ಈ ವಿಡಿಯೋದಲ್ಲಿ. ಇವತ್ತು ನನ್ನ ಪುಟ್ಟ ಕನಸು ನನಸಾಗುತ್ತೆ. ನಮ್ಮಂಥ ಬಡವ್ರಿಗೆಲ್ಲ ಸಣ್ಣ ಸಣ್ಣ ಕನಸು ಏನೋ ಒಂಥರ ಖುಷಿ ಕೊಡುತ್ತಲ್ವಾ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಮನೆ ಹತ್ರ ಆಟೋ ಬರೋಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನೋಡಿ, ನಡ್ಕೊಂಡು ಹೋಗ್ತೀವಿ. ಫೈನಲ್ ಇವಾಗ ಆಟೋ ಬಂತು, ಆಟೋ ಹತ್ಕೊಂಡು ಹೋಗ್ತಾಯಿದ್ದೀವಿ. ನನ್ನ ಮಗ ಅವನ ಹಿಂದೆ ಅವ್ನ ಮುಖ ನೋಡ್ಕೊಂಡು ನೋಡ್ಕೊಂಡು ನಗ್ತಾ ಇದ್ದ. ಏನೋ ಒಂಥರ ಖುಷಿ ಆಯಿತು. ಫುಲ್ ವಿಡಿಯೋ ತನಕ ನೋಡಿ, ಏನು ಅಂತ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ. ನಮ್ಮಂಥ ಬಡವ್ರಿಗೆ ದೊಡ್ಡ ದೊಡ್ಡ ಆಸೆ ಏನೂ ಆಗಲ್ಲ. ಪುಟ್ಟ ಕನಸಲ್ಲಿ ಏನೋ ಒಂಥರ ಖುಷಿ ಪಡಬೇಕು. ಇವತ್ತು ನನ್ನ ಪುಟ್ಟ ಕನಸು ನನಸಾಗೈತೆ, ಫುಲ್ ಹ್ಯಾಪಿ. ಇವತ್ತು ನಮ್ಮ ಯಜಮಾನ್ರು ನನ್ನ ಕನಸು ನನಸು ಮಾಡಿದ್ದಾರೆ. ನನಗೊಂದು ಆಸೆ ಇತ್ತು, ಅದನ್ನು ಇವತ್ತು ನೆರವೇರಿಸಿದ್ರು. ಏನೋ ಒಂಥರ ಖುಷಿ. ನೋಡಿ, ರಜನಿ ಜ್ಯುವೆಲ್ಲರ್ಸ್, ಚಿಕ್ಕಪೇಟೆ, ಕುಣಿಗಲ್ ಬಂದಿದ್ದೀವಿ. ನನ್ನ ಮಗನ ಬರ್ತಡೇ ಇತ್ತು ಅಂದ್ಬಿಟ್ಟು ನೋಡಿ ಚೈನ್ ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇವ್ರು ಕಸ್ಟಮರೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ, ಕೇರ್ ಮಾಡ್ತಾರೆ, ದುರಹಂಕಾರ ಇಲ್ಲ, ಏನೋ ಒಂಥರ ಚೆನ್ನಾಗಿ ಮಾತಾಡಿಸ್ತಾರೆ ಅಣ್ಣ, ಚೆನ್ನಾಗಿ ಮಾತಾಡಿಸ್ತಾರೆ ಅಣ್ಣ. ನಾನು ಮತ್ತು ನನ್ನ ಮಗಂಗೆ ಒಂದು ಜೊತೆ ಕಾಲು ಚೈನ್ ತೊಗೋಬೇಕಾಗಿತ್ತು. ನಮ್ಮ ಅತ್ತೆಗೆ ಇಷ್ಟ ಅಂದ್ಬಿಟ್ಟು ನನ್ನ ಮಗಂಗೆ ಒಂದು ಜೊತೆ ಕಾಲು ಚೈನ್ ತೊಗೊಂಡು ಈ ಓಲೆಲ್ಲ ನೋಡ್ತಾಯಿದ್ದೆ, ಇಷ್ಟ ಆಯ್ತಿತ್ತು. ಆದ್ರೇನು ಮಾಡಲಿ, ನಮ್ಮಂಥ ಬಡವ್ರಿಗೆಲ್ಲ ನೋಡಬೇಕಷ್ಟೆ, ಹಾಕೊಳ್ಳೋ ಅದೃಷ್ಟ ಅಂತಿರಲ್ಲ. ಕಣ್ಣು ತುಂಬ ಇವನ್ನೆಲ್ಲ ನೋಡಿ ಖುಷಿ ಪಡಬೇಕು. ಈ ಒಡವೆ ಎಲ್ಲ ಚೆನ್ನಾಗಿದ್ದು ನೋಡೋಕ್ಕಂತೂ ತುಂಬ ಖುಷಿ ಆಯಿತು. ಹಾಕೊಳ್ಳೋಕ್ಕಂತೂ ಆಗಲ್ಲ, ನೋಡಿ ಕಣ್ಣು ತುಂಬ ಖುಷಿ ಪಡಬೇಕಲ್ವ, ಅದಕ್ಕೆಲ್ಲನೂ ನೋಡ್ತಾ ಇದ್ದೆ. ಮತ್ತು ನಮ್ಮ ಯಜಮಾನ್ರು ಬಂದರು. ನನ್ನ ಮಗನ ಬರ್ತಡೇ ಐತಿ ಈ ತಿಂಗಳು, ಅವನಿಗೊಂದು ಚೈನ್ ಮಾಡ್ಸೋಣ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತಾಯಿದ್ದು. ನಾನು ಇನ್ನೇನು ಒಡವೆಗಳನ್ನೆಲ್ಲ ನೋಡ್ಕೊಂಡು ಕೂರ್ತಿದ್ದೆ, ಏನೋ ಒಂಥರ ಖುಷಿ ಆಯ್ತಿತ್ತು. ಮತ್ತು ಅಣ್ಣ ಬಂದರು, ಇವೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲನೂ ತೋರಿಸ್ತಾಯಿದ್ರು. ನಮಗೆ ಯಾವ್ದು ಇಷ್ಟ ಇತ್ತೋ ನಮ್ಮ ಸೆಲೆಕ್ಟ್ ಮಾಡ್ದೆ. ನಮ್ಮ ಬಜೆಟಿಗೆ ಸೆಲೆಕ್ಟ್ ಮಾಡಬೇಕಲ್ವ, ನಮಗೆ ದೊಡ್ಡ ದೊಡ್ಡ ಆಸೆ ಏನಿಲ್ಲ, ಸಣ್ಣದೊಂದು ನನ್ನ ಮಗಂಗೆ ಒಂದು ಚೈನ್ ಮಾಡಿಸ್ಬೇಕು ಅನ್ನೋದು ಆಸೆ ಇತ್ತು. ಫೈನಲಿ ನಮ್ಮ ಮನೆಯವ್ರು ನನ್ನ ಮಗಂಗೆ ಒಂದು ಚೈನ್ ಮಾಡಿಸಿದ್ರು. ಮತ್ತು ಅವ್ನಿಗೊಂದು ಜೊತೆ ಕಾಲು ಚೈನ್ ತಗೊಂಡು ಕೊಟ್ಟರು. ಅವ್ನು ಹಾಕ್ದ ನೋಡಿ, ಏನು ಖುಷಿ ಗೊತ್ತಾ ಅವನಿಗೆ, ತುಂಬ ಖುಷಿ ಆಯಿತು. ನನ್ನ ಪುಟ್ಟ ಕನಸು ಇವತ್ತು ನಮ್ಮ ಯಜಮಾನ್ರು ನನಸು ಮಾಡಿದ್ರು. ನನಗಂತೂ ಫುಲ್ಲು ಖುಷಿ ಆಯಿತು. ಮತ್ತು ಅಲ್ಲಿಂದ ಬಂದುಬಿಟ್ಟು ನನ್ನ ಮಗಂಗೆ ಸ್ವಲ್ಪ ಕ್ರೀಮ್ ತೊಗೋಬೇಕಾಗಿತ್ತು, ಮುಗಿಸ್ಕೊಂಡು ಅಯ್ಯಪ್ಪ ಮೆಡಿಕಲಿಗೆ ಬಂದು ನನ್ನ ಮಗಂಗೆ ಸ್ವಲ್ಪ ಕ್ರೀಮು ಸೋಪೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ನನ್ನ ಮಗಂಗೆಲ್ಲ ಕ್ರೀಮ್ ತೊಗೊಂಡೆ.
ತೊಗೊಂಡು ಅಲ್ಲಿಂದ ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬಂದರು. ಬಂದಾದ್ಮೇಲೆ ನಮ್ಮ ಯಜಮಾನ್ರು ಜ್ಯೂಸ್ ಕೊಡ್ಸಿದ್ರು. ಜ್ಯೂಸ್ ಕುಡಿದ್ಬಿಟ್ಟು ನನ್ನ ಮಗಂಗೆ ಒಂದು ಸ್ವಲ್ಪ ಕುಡಿಸ್ತಾ ಇದ್ರು ಅವರು. ಕುಡಿತಾ ಇದ್ದ ನೋಡಿ ಯಾವ ಥರ ನ್ಯಾಕ್ತಾ ಇದ್ದಾನೆ ಅವನು. ಮತ್ತು ಫೈನಲಿ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, bye.